ಈ ಕಾರ್ಯಕ್ರಮವನ್ನು ನಿರಂತರವಾಗಿ ಶ್ರಮಿಸ್ತಾ ಇರುವಂತಹ ಸಹೋದರ ಬಿ ಶಿವಣ್ಣ ಅವರು, ಮಾಜಿ ಸಿಂಡಿಕೇಟ್ ಸದಸ್ಯರು, ಬೆಂಗಳೂರು ವಿಶ್ವವಿದ್ಯಾಲಯ ಅವರು. ಹಾಗೆ ನಮ್ಮ ತಾಲೂಕಿನ ನಮ್ಮ ಜನಾಂಗದ ಮುಖಂಡರು JM Shivalinganna ಅವರು ಕೂಡ ಈ ಕಾರ್ಯಕ್ರಮನ ಆಯೋಜೋದಕ್ಕೆ ನಿರಂತರವಾದ ಶ್ರಮವನ್ನು ಪಡ್ತಾ ಇದ್ದಾರೆ. ಅವರು ಕೂಡ ವೇದಿಕೆಯಲ್ಲಿ ಹಾಜರಿರಬೇಕು ಅಂತ ನಾನು ಎಲ್ಲರ ಪರವಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಇಡೀ ತಾಲೂಕಿನ ನಮ್ಮ ಬಂಧುಗಳ ಪ್ರತಿನಿಧಿಯಾಗಿ ಯಾರಾದರೂ ಒಬ್ರು ಇರಬೇಕು ಅನ್ನೋ ಆಶಯದಿಂದ ಅಷ್ಟೇ. ಅವ್ರು ಇರಬೇಕು, ಇವ್ರು ಇರಬಾರ್ದು, ಯಾರ ಮೇಲೆ ಇರಬೇಕು, ಯಾರ ಕೆಳಗೆ ಇರಬಾರ್ದು, ಈ ಥರದ ಸಣ್ಣ ಆಲೋಚನೆ ಯಾರಲ್ಲೂ ಇಲ್ಲ. ಈ ಸಂದರ್ಭದಲ್ಲಾದರೂ ನಾವು ಒಮ್ಮತವನ್ನ, ಒಗ್ಗಟ್ಟನ್ನ ಪ್ರದರ್ಶಿಸೋದ್ರ ಮೂಲಕ ಜಾಗೃತರಾಗಿ ನಮಗೆ ಏನು ನಮ್ಮ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ನಮಗೆ ಏನು ಮೀಸಲಾತಿ ದಕ್ಕಬೇಕಾಗಿದೆಯೋ ಅದನ್ನು ಪಡೆಯೋದಕ್ಕೆ ನಾವು ಶ್ರಮಿಸಬೇಕಾಗುತ್ತೆ. ಅನ್ಯತಾ ಆಲೋಚನೆಗಳನ್ನು ಬಿಟ್ಟು ಒಗ್ಗಟ್ಟಿನ ಆಲೋಚನೆಯನ್ನ ಮನಸ್ಸಿನಲ್ಲಿ ಉಳಿಸಿಕೊಂಡು ಈ ಕಾರ್ಯಕ್ರಮ ಭಾಗವಹಿಸಿ ಅಂತ ಎಲ್ಲರನ್ನ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಲೈವ್
ಈಗ ಅಧಿಕೃತವಾಗಿ ವೇದಿಕೆಯ ಗಣ್ಯರನ್ನ ಮತ್ತು ಎಲ್ಲ ಆಹ್ವಾನಿತ ಬಂಧುಗಳನ್ನ ನಾನು ವೇದಿಕೆಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ, ಗೌರವಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ಮೊದಲಿಗೆ TR ಶಿವರಾಮ್ರವರು, ನಿವೃತ್ತ ಇಂಜಿನಿಯರ್ ಅವರು, ನಮ್ಮ ಬಂಧುಗಳು, ಅವರನ್ನ ಈ ತಾಲೂಕಿನ ಜನತೆ ಪರವಾಗಿ ಈ ವೇದಿಕೆಗೆ, ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು ಅಂತ ಹೇಳ್ತಾ ಅವರನ್ನ ವೇದಿಕೆಗೆ ಸ್ವಾಗತಿಸಿದ್ದೀನಿ. ತಮ್ಮೆಲ್ಲರ ಪರವಾಗಿ ಶಿವರಾಮ್ ಅವರಿಗೆ ಸ್ವಾಗತ. ಹಾಗೆ ಈ ಕಾರ್ಯಕ್ರಮದ ಉದ್ದೇಶ, ಮುಂದೆ ನಾವೆಲ್ಲರೂ ಮಾಡಬೇಕಾಗುವಂಥ ಕೆಲಸ, ಇದನ್ನು ಕುರಿತು ನಿರಂತರವಾಗಿ ಕೆಲಸ ಮಾಡ್ತಾ ಇರುವಂತಹ ಮತ್ತು ಈ ದಿನದ ಕಾರ್ಯಕ್ರಮದಲ್ಲಿ ಕೂಡ ಹಾಜರಿದ್ದು ತಮಗೆಲ್ಲರಿಗೂ ಅಗತ್ಯ ತಿಳುವಳಿಕೆ ನೀಡಲಿರುವ ಸಹೋದರ ಬಿ ಶಿವಣ್ಣ ಅವ್ರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಕನಕಪುರ ತಾಲೂಕಿನ ಯಾವುದೇ ಸಂದರ್ಭ ನಮ್ಮ ಜನಾಂಗಕ್ಕೆ ಒಂದು ಕೇಡು, ಒಂದು ಅನ್ಯಾಯ ಏನೋ ಒಂದು ಆದಾಗ ಮೊದಲು ಮುನ್ನಿಂತು ಅದನ್ನು ಬಗೆಹರಿಸುವ, ಹೋರಾಡುವ ಕೆಚ್ಚನ್ನು ಇರಿಸಿಕೊಂಡಿರುವಂಥ ನಮ್ಮ ಸಮುದಾಯದ ಮುಖಂಡರು JM ಶಿವಲಿಂಗಯ್ಯನವರು, ಅವರನ್ನು ಕೂಡ ಎಲ್ಲರ ಪರವಾಗಿ ನಾನು ಸ್ವಾಗತಿಸ್ತೇನೆ.
ಹಾಗೆ ತಾಲೂಕಿನ ಎಲ್ಲ ಊರುಗಳಿಂದ ಈ ಕಾರ್ಯಕ್ರಮಕ್ಕೆ ಇದೇನು ಮೀಸಲಾತಿ ಗೊತ್ತಿತ್ತು ನಮಗೆ, ಆದರೆ ಈ ಒಳ ಮೀಸಲಾತಿ ಅಂದ್ರೆ ಏನು, ಏನಿದು ಒಳ ಮೀಸಲಾತಿ, ಇದನ್ನು ತಿಳ್ಕೋಬೇಕು ಮತ್ತು ನಮಗೆ ಬರಬೇಕಾದ, ನಮಗೆ ಸಿಗಬೇಕಾದ ಹಕ್ಕನ್ನು ಅನ್ನೋ ಉತ್ಸಾಹದಲ್ಲಿ ಬಂದಿರುವಂಥ ಎಲ್ಲ ತಾಯಂದ್ರಿಗೆ ಮತ್ತು ಬಂಧುಗಳಿಗೆ ವೇದಿಕೆ ಪರವಾಗಿ, ಈ ಕಾರ್ಯಕ್ರಮದ ಪರವಾಗಿ ಅತ್ಯಂತ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಈಗ ಕಾರ್ಯಕ್ರಮವನ್ನ ಭಗವಾನ್ ಬುದ್ಧರ ಒಂದು ಗೀತೆಯನ್ನು ಹಾಡೋದ್ರ ಮೂಲಕ ಆರಂಭಿಸೋಣ ಅಂತ ಆಶಿಸಿ, ಕಲಾವಿದರು ಈಗ ಇದುವರೆಗೂ ಹಾಡ್ತಿದ್ರಲ್ಲ ಬಾಪ, ಭಗವಾನ್ ಬುದ್ಧರ ಒಂದು ಗೀತೆಯನ್ನು ಹಾಡಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಬೇಕು ಅಂತ ಸಹೋದರನಲ್ಲಿ ವಿನಂತಿ. ಬಂಧುಗಳೇ, ತಾಲೂಕು ತುಂಬ ವಿಸ್ತಾರವಾದ್ದು, 6 ಹೋಬಳಿಗಳಿದೆ, ನೂರಾರು ಹಳ್ಳಿಗಳಿವೆ. ಈ ಎಲ್ಲ ಹಳ್ಳಿಗಳನ್ನು ನಮ್ಮ ಬಂಧುಗಳನ್ನು ಭೇಟಿ ಮಾಡಿ ಎಲ್ಲ ನಮ್ಮ ಕಾರ್ಯಕ್ರಮಗಳನ್ನು ಆಗು ಮಾಡೋದಕ್ಕೆ ಶ್ರಮಿಸ್ತಾ ಇರುವಂತಹ ಹೋಬಳಿವಾರು ನಮ್ಮ ನಾಯಕರುಗಳಿದ್ದಾರೆ, ಆ ಮುಖಂಡರುಗಳಿದ್ದಾರೆ. ಅವರನ್ನು ಕೂಡ ನಾನು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಮೊದಲಿಗೆ ಕೋಡಿಹಳ್ಳಿ ಹೋಬಳಿಯಿಂದ ಚಿಕ್ಕಸ್ವಾಮಿ ಅವರು ವೇದಿಕೆಗೆ ಬರಬೇಕು. ಮತ್ತು ಹುಣಸನಹಳ್ಳಿ ನಮ್ಮ ಸಹೋದರ ಶಾಂತರಾಜ್ ಅವರು ವೇದಿಕೆಗೆ ಬರಬೇಕು. ಹಾಗೆ ನಮ್ಮ ತುಮ್ಮಣಿಯ ರಂಗಸ್ವಾಮಿ ಅವರು, ಶಿವರಾಮ ಅವರ ಸಹೋದರ ರಂಗಸ್ವಾಮಿ ಅವರು ಕೂಡ ವೇದಿಕೆಯಲ್ಲಿ ಆಸೀನರಾಗಬೇಕು. ನಮ್ಮ ಸಾತನೂರು ಹೋಬಳಿಯಿಂದ ಹರಿಹರ ಶಿವಣ್ಣ ಅವರು ಕೂಡ ವೇದಿಕೆಗೆ ಬರಬೇಕು. ದಯಮಾಡಿ ನಾನು ಈಗ ಯಾರನ್ನೆಲ್ಲ ಆಹ್ವಾನಿಸ್ತೀನೋ ಅವರು ಪ್ರಾತಿನಿಧಿಕವಾಗಿ ನಮ್ಮ ಹೋಬಳಿಯನ್ನ, ನಮ್ಮ ತಾಲೂಕನ್ನ, ಗ್ರಾಮವನ್ನ ಪ್ರತಿನಿಧಿಸುವ ಪ್ರಾಥಮಿಕ ಸದಸ್ಯರಾಗಿ ದಯವಿಟ್ಟು ವೇದಿಕೆ ಮೇಲೆ ಹಾಜರಾಗಿ ಆಸೀನರಾಗಬೇಕು ಅಂತ ವಿನಂತಿಸ್ತೇನೆ. ಭಗವಾನ್ ಬುದ್ಧರು, ಬಾಬಾ ಸಾಹೇಬರ ಕುರಿತಾದ ಯಾವುದೇ ಹಾಡಾಡಿದ್ರು ನಮಗೆ ಅದೇ ಪ್ರಾರ್ಥನೆ.